ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ನಾವಿವತ್ತು ಬಂದಿದ್ದು ಎಲ್ಲಿಗಪ್ಪ ಅಂದರೆ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಮಹೋತ್ಸವಕ್ಕೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಇಲ್ಲಿ ಜನ ಬಂದಿದ್ದಾರೆ ಅಂತ ಎಲ್ಲ ನೀವು ನೋಡ್ತಾ ಇರ್ಬೋದು. ಇದೇ ನೋಡಿ ನಮ್ಮ ಮದ್ದೂರಮ್ಮನ ದೇವಸ್ಥಾನ ಮತ್ತು ಗರುಡಗಂಬ, ಹಿಂದ್ಗಡೆ ಒಂದು ತೇರು ನಿಂತಿದೆ, ಎಷ್ಟು ದೊಡ್ಡದಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಒಂದು ವಿಷಯ ಏನಪ್ಪ ಇಲ್ಲಿ ಮೇಯ್ನಾಗಿ ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂದ್ರೆ, ಪ್ರತಿ ವರ್ಷ ಇಲ್ಲಿ ಎಂಟರಿಂದ ಒಂಬತ್ತು ತೇರುಗಳು ಒಂದೇ ಹತ್ರ ಬಂದು ನಿಲ್ತಿದ್ವು. ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಈ ವರ್ಷ ಏನಂತ ಹೇಳ್ಬೇಕು ಗೊತ್ತಿಲ್ಲಪ್ಪ, ದ ಮನಸ್ಸಿಗೆ ಹೇಳೋಕ್ಕೆ ಬೇಜಾರಾಗ್ತಾಯಿದೆ. ದೊಡ್ಡ ನಾಗಮಂಗಲ ಮತ್ತು ರಾಯಸಂದ್ರ ಗ್ರಾಮಸ್ಥರು ಎಷ್ಟೋ ಶ್ರಮಪಟ್ಟು ಕಷ್ಟಪಟ್ಟು ತೇರುಗಳನ್ನು ಕಟ್ಟಿ ಒಂದು ತಿಂಗಳಿಂದ ಶ್ರಮಪಟ್ಟು ಕಟ್ಟಿದ್ರು. ಆದರೆ ವಿಧಿವಶ ಇವತ್ತು ಮಳೆ ಮತ್ತು ಗಾಳಿ ಕಾರಣಗಳಿಂದ ಎರಡು ತೇರುಗಳು ಬಿದ್ದೋಗಿದ್ದಾವೆ. ಅದಕ್ಕಾಗಿ ಇವತ್ತು ಬರೀ ಮೂರು ತೇರುಗಳು ನಿಂತಿದ್ದಾವೆ ಇಲ್ಲಿ. ಸೊ ಹಾಗಾಗಿ ಆ ದೊಡ್ಡಮಂಗ ನಾಗಮಂಗಲ ಮತ್ತು ರಾಯಸಂದ್ರ ಗ್ರಾಮಸ್ಥರಿಗೆ ಮತ್ತು ಯುವಕರಿಗೆ ಆ ಮದ್ದೂರಮ್ಮ ಒಳ್ಳೆಯ ಶಕ್ತಿ ಕೊಟ್ಟು ಮುಂಬರುವ ವರ್ಷಗಳಲ್ಲಿ ಇನ್ನೂ ಚೆನ್ನಾಗಿ ಕಟ್ಟಿ ಇನ್ನೂ ದೊಡ್ಡದಾಗಿ ಕಟ್ಟಿ ಆ ತಾಯಿಯ ಮುಂಭಾಗ ಬಂದು ನಿಲ್ಲಿಸ್ಬೇಕು ಅಂದ್ಬಿಟ್ಟು ಅಂಥ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಆ ದೊಡ್ಡ ನಾಗಮಂಗಲ ರಾಯಸಂದ್ರ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ಈಗ ಇದು ಗಟ್ಟಳ್ಳಿ ತೇರು, ಇದು ಫಸ್ಟ್ ಟೈಮು ಅವರು ನಿರ್ಮಾಣ ಮಾಡಿರೋದು. ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಇನ್ನೂರು ಅಡಿಯಷ್ಟು ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳು. ನೋಡಿ ಎಷ್ಟು ಶ್ರಮಪಟ್ಟು ಕಿ ನಾವು ಒಂದು ಇನ್ನೂರು ಅಡಿ ಹತ್ತಬೇಕಂದ್ರೆ ಎಷ್ಟು ಶ್ರಮ ಇರುತ್ತೆ ಅದರ ಹಿಂದ್ಗಡೆ. ನಾವೊಂದು ಐವತ್ತು ಅಡಿಯಲ್ಲೇ ಎಕ್ಕಿ ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಭಯ ಆಗುತ್ತೆ. ಅದೇ ಇನ್ನೂರು ಅಡಿ ಮೇಲೆ ಹತ್ತಿ ಅದಕ್ಕೆ ಡೆಕ್ರೇಷನ್ ಮಾಡಿ ಅದಕ್ಕೆ ಕಟ್ಟಿ ಅದಕ್ಕೆ ಎಷ್ಟು ಮಾಡಿದ್ದಾರೆ ಕೆಲಸ ಅಂದರೆ really hats off to Gattahalli ಜನಗಳಿಗೆ. ನೋಡ್ತಾ ಇರ್ಬೋದು ಎಷ್ಟು ಅಂಕಣ ಇದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋತಾ ಇದ್ದೀರಿ. ಸೊ ಹಾಗಾಗಿ ನಾವು ಇಲ್ಲೆಲ್ಲ ನೋಡಿಕೊಂಡು ತೇರಿಗೆ ನಮಸ್ಕಾರ ಮಾಡಿ ಅಲ್ಲಿ ಬಾಳೆಹಣ್ಣೆಲ್ಲ ತೇರಿಗೆ ಹಾಕಿ ನೋಡಿಕೊಂಡು ಬಂದ್ವಿ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಮಕ್ಕಳು ಆಟ ಆಡೋಕ್ಕೆ ಎಷ್ಟು ಜಾಯಿಂಟ್ ವೀಲು ಮತ್ತು ಬೋಟು, ಡ್ಯಾನ್ಸಿಂಗು. ನೋಡಿ ಗರುಡ ಬಂದರು ತೇರ್ಗೆ ಮೂವ್ ಆಗುತ್ತೆ ಅಂತ ಹೇಳಿ ಹೇಳ್ತಾರಲ್ವ ಅದು ಹಿರಿಯರು, ಹಾಗಾಗಿ ಬಂದರು. ನೋಡಿ ಎಷ್ಟು ಆಟ ಇದೆಲ್ಲ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಆಗ ನಮ್ಮ ಮಕ್ಕಳೆಲ್ಲ ಸ್ವಲ್ಪ ನಾವು ಆಟ ಆಡ್ತೀವಿ ಅಂದರು ಅವ್ರನ್ನೂ ಸ್ವಲ್ಪ ಆಟ ಆಡಿಸಿ ಈ ಖುಷಿಪಡಿಸಿ ಅವ್ರನ್ನೂ ಮನೆಗೆ ಹೊರಡೋಣ ಸಮಯ ಆಗಿದೆ ಅಂತ ಗೊತ್ತಾಯಿತು. ಮತ್ತು ತೇರ ಹತ್ರ ಮತ್ತೆ ನಮಸ್ಕಾರ ಮಾಡಿಕೊಂಡು ನಾವು ಹೊರಗಡೆ ಬರೋಕ್ಕೆ ಬಂದ್ವಿ. ನೋಡಿ ನಮ್ಮ ಯುವಕರು ಎಲ್ಲ ಎಷ್ಟು ಸಂಭ್ರಮದಿಂದ ಜಾತ್ರೆ ನಡೆಸ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಮತ್ತು ಹಳ್ಳಿಕಾರು ಹೋರಿಗಳು ಯಾವ ಥರ ಇದ್ದಾವೆ ನೋಡಿ ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಫಾಲೋ ಮಾಡ್ರಪ್ಪ. ಜೈ ಜವಾನ್.